ಓಕೆ, ಸೊ ನಮ್ಮ ayushtv ವತಿಯಿಂದ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಈ ಅದ್ಭುತವಾದಂಥ mango ಮೇಳ ನಡೀತಾ ಇದೆ. ನೂರಾರು ಸ್ಟಾಲ್ಗಳು, ಸಾವಿರಾರು ಜನ ಇಲ್ಲಿ ಬಂದು ಈ mango ಮೇಳವನ್ನ ಎಂಜಾಯ್ ಮಾಡ್ತಿದ್ದಾರೆ. ಸುತ್ತಮುತ್ತ ನೋಡ್ತಿದ್ರೆ, ಇಲ್ಲಿರೋ ಜನ ನೋಡಿದ್ರೆ ನಮಗೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗ್ತಿದೆ. ಸೊ ಬನ್ನಿ, ಜನರನ್ನ ಒಂದು ರೌಂಡ್ ಮಾತಾಡ್ಸ್ಕೊಂಡ್ ಬರೋಣ, ನಮ್ಮ ಸ್ಟಾಲ್ ವೆಂಡರ್ಸ್ನ ಕೂಡ ಮಾತಾಡ್ಸೋಣ. mango ಮೇಳ ಹೇಗ್ ನಡೀತಾ ಇದೆ ಬೆಂಗಳೂರಿನಲ್ಲಿ ಅಂತ ಒಂದು ಸಣ್ಣ ಝಲಕ್ ಇವರಿಂದ ತಿಳ್ಕೊಳ್ಳೋಣ. ಹೇಳಿ, ನಮ್ಮ ayushtv ವತಿಯಿಂದ ನಡೀತಿರುವಂತ mango ಮೇಳದಲ್ಲಿ ಭಾಗವಹಿಸ್ತಿದ್ದೀರಾ. ನಿಮ್ ಸ್ಟಾಲ್ ಹತ್ರ ಬಂದಿದ ತಕ್ಷಣ ಈ mango ಹಣ್ಣಿನ ಗಮಲಂತೂ ಕಾಣಿಸ್ತಾ ಇದೆ. ಸೊ ಹೇಳಿ, ಹೇಗ್ ಅನ್ಸ್ತಿದೆ ನಿಮ್ಮ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ, ಪರವಾಗಿಲ್ಲ. ಒಳ್ಳೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ನಮಗೆ, ನಾವಿದೇ ಫಸ್ಟ್ ಟೈಮ್ ಬರ್ತಿರೋದು. ಆ್ಯಕ್ಚುಲಿ ಚೆನ್ನಾಗಿದೆ, ಒಳ್ಳೆ ಜನ ರೆಸ್ಪಾಂಡ್ ಮಾಡ್ತಿದ್ದಾರೆ, ಚೆನ್ನಾಗಿದೆ.
ಸೊ ಇಲ್ಲಿ ನೋಡ್ತಾ ಇದ್ದೀವಿ ನಾವು, ಸಿಕ್ಕಾಪಟ್ಟೆ ಮ್ಯಾಂಗೋಸ್ ಇದೆ. ಸೊ ಮೇಡಮ್, ಹೇಳ್ತೀರಾ ಯಾವ್ಯಾವ ಸ್ಪೆಷಾಲಿಟಿ, ಏನ್ ಮ್ಯಾಂಗೋಸ್ ಇಟ್ಟಿದ್ದೀರಾ ನಮ್ಮ ಜನರಿಗೆ ನಮ್ಮ mango ಮೇಳದಲ್ಲಿ?
ಅಂದರೆ ನಮ್ಮ ಸ್ಟಾಲಲ್ಲಿ ಮಲ್ಗೋವಾ ಇದೆ, ಮಲ್ಲಿಕಾ ಇದೆ. ನೋಡಿ, ಮೋಸ್ಟ್ ಸ್ವೀಟೆಸ್ಟ್ mango ಇಮಾಮ್ ಪಸಂದ್ ಅಂತ.
ಮೋಸ್ಟ್ ಸ್ವೀಟೆಸ್ಟ್ mango ಇಮಾಮ್ ಪಸಂದ್.
ಇಮಾಮ್ ಪಸಂದ್ ಇದನ್ನು ಕಿಂಗ್
ನೋಡಿ, ಯಾರಾದ್ರೂ ಕೇಳಿದ್ರೆ ನಿಮ್ಮನ್ನ ಮೋಸ್ಟ್ ಸ್ವೀಟೆಸ್ಟ್ mango ಯಾವುದು ಅಂತ,
ಇಮಾಮ್ ಪಸಂದ್ ಇದು ಕಿಂಗ್ ಆಫ್ mango ಆ್ಯಕ್ಚುಲಿ. ಮತ್ತು ಮಲ್ಗೋವಾ ಒಂದು ಕ್ವೀನ್ ಆಫ್ mango ಅಂತಾರೆ. ಇದು ಮೋಸ್ಟ್ ಸ್ವೀಟೆಸ್ಟ್ mango. ಮಲ್ಗೋವಾ ಇದೆ, ಮಲ್ಲಿಕಾ ಇದೆ, ಅಲ್ಫೋನ್ಸೋ ಇದೆ, ಮತ್ತು ರಸ್ಪುರಿ ಇತ್ತು, ಆಲ್ಮೋಸ್ಟ್ ಕ್ಲಿಯರ್ ಆಯಿತು.
ಸೂಪರ್. ಸೊ ಕೇಳಿಸ್ಕೊಂಡ್ರಲ್ಲ, ನಮ್ಮ ಈ mango ಮೇಳದಲ್ಲಿ ಕಿಂಗ್ ಆಫ್ ಮ್ಯಾಂಗೋಸ್ ಆಗಲಿ, ಕ್ವೀನ್ ಆಫ್ ಮ್ಯಾಂಗೋಸ್ ಆಗಲಿ ಎಲ್ಲವೂ ಕೂಡ ಲಭ್ಯ ಇದೆ. ಬಂದು ಇದೆಲ್ಲದ್ರ ಟೇಸ್ಟ್ ಮಾಡಿ, ಹೋಮ್ ಡೆಲಿವರಿ ಕೂಡ ಮಾಡ್ತಾರಂತೆ. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಸ್ವಾಮಿ ಅಂದ್ಬಿಟ್ಟು, ಮಾಗಡಿ.
ಮಾಗಡಿಯಿಂದ ಬಂದಿದ್ದೀರಾ. ಸೊ ಮಾಗಡಿಯಿಂದ ಒಳ್ಳೊಳ್ಳೆ ಮಾವಿನ ಹಣ್ಣುಗಳನ್ನ ನಮಗೆ ನಮ್ಮ ಬೆಂಗಳೂರಿಗೆ ತಂದಿದ್ದೀರಾ, ಹೌದಾ?
ಹೌದು ಹೌದು, ತಂದಿದ್ದೀವಿ, ಒಳ್ಳೆ ಪದಾರ್ಥ ತಂದಿದ್ದೀವಿ, ಹೌದು.
ಸೊ ನಮ್ಮ ayushtv ಹಾಗೂ ವಾಸವಿ ಕಾಂಡಿಮೆಂಟ್ಸ್ ಅವರು ಸೇರಿ mango ಮೇಳ ನಡೆಸ್ತಿದ್ದಾರೆ ಬೆಂಗಳೂರಿನಲ್ಲಿ. ಹೇಗೆ ಅನ್ಸುತ್ತೆ ಇಷ್ಟು ಜನರನ್ನ ನೋಡ್ತಾ ಈ mango ಮೇಳದಲ್ಲಿ ನೀವು ಭಾಗವಹಿಸ್ತಿರೋದು?
ಒಳ್ಳೆ ಸೂಪರಾಗಿದೆ, ಒಳ್ಳೆ ವ್ಯಾಪಾರ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಆಲ್ the best, ಚೆನ್ನಾಗಾಗ್ಲಿ ನಿಮ್ಮ ಸ್ಟಾಲ್, ನಿಮ್ಮ ವ್ಯಾಪಾರ ಅಂತ ಕೇಳ್ಕೊಳ್ತೀವಿ. ಧನ್ಯವಾದ ನಮ್ಮ ಮಾವಿನ ಮೇಳಕ್ಕೆ ಬಂದಿದ್ದಕ್ಕೆ.
ಪ್ರತಿ ವರ್ಷವೂ ಈ ಥರ ನಾವು ರೈತರಿಗೆ ಮೇಳ ನಡೆಸ್ತಾ ಇದ್ರೆ ರೈತರಿಗೆ ಅನುಕೂಲ, ಆದಾಯ ಸಿಗುತ್ತೆ.
ಖಂಡಿತವಾಗ್ಲೂ ayushtv ವತಿಯಿಂದ ನಡೀತಿರುವಂಥ ಕಾರ್ಯಕ್ರಮದ ಒಂದು ಪ್ರಮುಖ ಉದ್ದೇಶನೇ ಅದು. ಎಲ್ಲ ಕಾರ್ಯಕ್ರಮಗಳು ನಡೀತಿರ್ತೀವಿ, ಎಲ್ರಿಗೂ ಒಂದು ಉಪಯೋಗ ಆಗುತ್ತೆ, ಆದರೆ ರೈತರಿಗೆ ಉಪಯೋಗ ಆಗಲಿ ಅನ್ನುವಂಥದ್ದು ಈ ಮಾವಿನ ಮೇಳ ಏನಿದೆ. ನೀವು ರೈತರ?
ಹೌದು ಸರ್, ನಾವೇ ರೈತರು, ಅಣ್ಣ ತಮ್ಮಂದಿರು ನಾವು, ಅವ್ರ ಅಣ್ಣ ನಾವು ತಮ್ಮ.
ಎಷ್ಟು ಮಾವಿನ ಮರಗಳಿರ್ಬೋದು ಸರ್ ನಿಮ್ಮ ಹತ್ರ?
200 ಇದೆ, 200 ಇದೆ.
200 ಮಾವಿನ ಮರ. ಎಲ್ಲಿ?
ಮಾಗಡಿ, ಮಾಗಡಿ.
ಸೊ ಮಾಗಡಿಯಲ್ಲಿ ನೋಡಿ, ಡೈರೆಕ್ಟ್ ಆಗಿ ನಾವೆಲ್ಲೋ ಇಂಪೋರ್ಟೋ ಎಲ್ಲೋ ಏನೋ ಮಾಡಿ ಅಲ್ಲ, ಡೈರೆಕ್ಟ್ ಮಾಗಡಿಯಿಂದ 200 ಮಾವಿನ ಮರಗಳಿಂದ ಮಾವಿನ ಹಣ್ಣುಗಳನ್ನು ತಂದು ನಮ್ಮ ಮಾವಿನ ಮೇಳದಲ್ಲಿ ಮಾರ್ತಾ ಇದ್ದಾರೆ. ಸೊ ಈ ಮಾವಿನ ಮೇಳದ ಇಂಟ್ರೆಸ್ಟ್ ಇದ್ರೆ ಖಂಡಿತ ನೀವು ಬಂದು ನಮ್ಮ ಮಾವಿನ ಮೇಳದಲ್ಲಿ ಭಾಗವಹಿಸಿ. ಯಾವ್ಯಾವ ಹಣ್ಣುಗಳಿದೆ? ನಿಮ್ದು 200 ಮರ ಇದೆ ಅಂತ ಹೇಳಿದ್ರೆ ಯಾವ್ಯಾವ ಹಣ್ಣುಗಳಿದೆ ಸರ್?
ಬಾದಾಮಿ, ರಸಪುರಿ, ಮಲ್ಲಿಕಾ, ಮಲ್ಗೋಬಾ, ಸೇಂದೂರ, ತೋತಾಪುರಿ ಇಷ್ಟಿದೆ. ಒಂದು 5-6 ವೆರೈಟಿ ಇದೆ.
ಒಂದ್ ಎಷ್ಟು ಹಣ್ಣುಗಳನ್ನು ತಂದಿದ್ದೀರಾ ಒಂದು ಅಂದಾಜು? ನಮ್ಮ
ಈಗ 1000 kg ತಂದಿದ್ದೀವಿ. ನಾಳೆ ನಾಡ್ದು ಇನ್ನೊಂದು 1000 kg ಬರ್ತದೆ.
1000 kg ತಂದಿದ್ದೀರಾ. 1000 kgಲಿ ಎಷ್ಟು ವ್ಯಾಪಾರ ಆಗಿದೆ? ಒಂದು ಸಣ್ಣ ಹಿಂಟ್ ಕೊಡ್ಬೋದಾ ನಮ್ಮ ಕ್ಯಾಮ್ರಾಗೆ?
ನಮಗೆ ಈಗ 1 ಲಕ್ಷ ವ್ಯಾಪಾರ ಆಗಿದೆ ನಿನ್ನೆಯಿಂದ. ನಾವು ನಿನ್ನೆ ಬಂದಿದ್ದು, ಇನ್ನೂ ಒಂದು 2 ದಿವಸಕ್ಕೆ ಇನ್ನೂ 1 ಲಕ್ಷ ಆಗುತ್ತೆ.
ಖಂಡಿತವಾಗ್ಲೂ ಖುಷಿ ಆಯಿತು. ನಮ್ಮ ರೈತರಿಗೆ ಇನ್ನಷ್ಟು ಒಳ್ಳೇದಾಗಲಿ ಈ ಒಂದು ಮಾವಿನ ಮೇಳದ ಮುಖಾಂತರ. ayushtv ಹಾಗೂ ವಾಸವಿ ಕಾಂಡಿಮೆಂಟ್ಸ್ನ ಈ ಉದ್ದೇಶ ಕೂಡ ಅದೇ ಆಗಿದೆ. ಹಾಗಾಗಿ ಆಲ್ the best sir, ಧನ್ಯವಾದಗಳು ಬಂದಿದ್ದಕ್ಕೆ. ನೋಡ್ತಿದ್ರಲ್ಲ, ರೈತರಿಗೂ ಕೂಡ ಸಿಕ್ಕಾಪಟ್ಟೆ ಬೆನಿಫಿಟ್ ಆಗ್ತಿದೆ ನಮ್ಮ ಈ ಮಾವಿನ ಮೇಳದಿಂದ. ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಹಾಗೂ ayushtv ವತಿಯಿಂದ ಇರುವಂತಹ ಹಲವಾರು ಕಾರ್ಯಕ್ರಮಗಳು ಇದೇ ಬೆನಿಫಿಟ್ ಆಗಿದೆ. ಇಲ್ಲಿ ಮತ್ತೊಂದು ಸ್ಟಾಲ್ ಕೂಡ ಇದೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್, ಏನ್ ವೆರೈಟಿ ಮ್ಯಾಂಗೋಸ್ ನೋಡ್ತಿದ್ದೀರಾ ನೀವು?
ನಮಸ್ಕಾರ,
ಸ್ಟಾಲ್ ಓನರಾ ಅಥವಾ ನೀವು ವಿಸಿಟರಾ?
ನಾನೊಬ್ಬ ಗ್ರಾಹಕ.
ಗ್ರಾಹಕರು, ಸೂಪರ್. ಸೊ ಗ್ರಾಹಕರನ್ನ ಮಾತಾಡ್ಸೋಂಥ ಟೈಮ್. ಆಲ್ರೆಡಿ ಮಾವಿನ ಹಣ್ಣುಗಳನ್ನ ನೋಡ್ತಿದ್ದೀರಾ.
ಇದು ಬಾದಾಮಿ ಮತ್ತು ಏನು ಇದು ಕೋಲಾರದ ಕಡೆ, ಅದು ಶ್ರೀನಿವಾಸಪುರ ಅಂತಕ್ಕಂಥ ಮಾವಿನ ಹಣ್ಣಿಗೆ ತುಂಬ ಫೇಮಸ್ಸು. ನಾನು ಒಬ್ಬ ಪರಿಸರ ಚಂದ್ರಶೇಖರ್ ಅಂತ ನನ್ನ ಹೆಸರು, ಕೆರೆ ಎನ್ವಿರಾನ್ಮೆಂಟಲಿಸ್ಟ್ ಆಗಿ.
ಹೆಸರಲ್ಲೇ ಪರಿಸರ ಅಂತ ಇಟ್ಕೊಂಡ್ಬಿಟ್ಟಿದ್ದೀರಾ, ಪರಿಸರ ಚಂದ್ರಶೇಖರ್. ಸೊ ಮಾವಿನ ಹಣ್ಣಿನ ಬಗ್ಗೆ ಮಾತಾಡೋದಕ್ಕೆ ರೈಟ್ ಪರ್ಸನ್.
ತುಂಬ ಒಳ್ಳೆ ಚಾನಲ್ ನಿಮ್ಮದು, ಆಯುಷ್ ಪಾರ್ಟ್ನರ್ಶಿಪ್ಪಲ್ಲಿ ಇದು ನಡೀತಾ ಇರ್ತಕ್ಕಂಥದ್ದು, ವಾಸವಿ ಕಾಂಡಿಮೆಂಟ್ಸು ಮತ್ತು ನಿಮ್ಮ ಸಹಯೋಗದೊಂದಿಗೆ ನಡೀತಾ ಇರ್ತಕ್ಕಂಥದ್ದು. ಯಾಕೆ ನಾನು ಈ ಮಾವಿನ ಹಣ್ಣನ್ನು ಪ್ರಿಫರ್ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು, ಯಾಕೆ ಅಂತಂದರೆ ಇವತ್ತು ಹಣ್ಣನ್ನು ಬೇಗ ಹಣ್ಣಾಗೋದಕ್ಕೋಸ್ಕರ ಕಾರ್ಬೈಡ್ ಅಂತಕ್ಕಂಥದ್ದು ಉಪಯೋಗಿಸ್ತಾರೆ. ಕಾರ್ಬೈಡನ್ನು ಉಪಯೋಗಿಸಿ ಬೇಗ ಹಣ್ಣಾಗುತ್ತೆ, ಬೇಗ ಮಾರ್ಬೋದು. ಆದರೆ ಕಾಯಿಲೆಗಳು ಬರ್ತಾಯಿದೆ, ನಮಗೆ ಕ್ಯಾನ್ಸರ್ ಬರುವಂಥ ಸಾಧ್ಯತೆಗಳು ಕಾರ್ಬೈಡ್ ಉಪಯೋಗಿಸೋದ್ರಿಂದ ಬರ್ತಾಯಿದೆ. ಆದ್ದರಿಂದ ಗ್ರಾಹಕರಿಗೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿರ್ತಕ್ಕಂಥ ಹಣ್ಣುಗಳು ಯಾವುದೇ ರೀತಿಯ ಕಾರ್ಬೈಡನ್ನು ಉಪಯೋಗಿಸದೇ ಇರೋದ್ರಿಂದ ಯೋಗಕ್ಷೇಮ ವಹಾಮಿಹಂ ಅಂತಕ್ಕಂಥ ಯೋಗಕ್ಷೇಮ ನೋಡ್ಕೊಳ್ಳೋ ದೃಷ್ಟಿಯಿಂದ ನಿಮ್ಮ ಚಾನಲಲ್ಲೇ ಹೆಸರಿದೆ. ಆದ್ದರಿಂದ ಆ ಹಣ್ಣುಗಳನ್ನು ಇಲ್ಲಿ ಶ್ರೀನಿವಾಸಪುರದ ಒಂದು ಸ್ಟಾಲು ಏನು ಸೀತಾ ಭೈರವೇಶ್ವರ ಇಲ್ಲಿ ನಾನು ತೆಗೆದುಕೊತಾ ಇದ್ದೀನಿ. ತುಂಬ ಅದ್ಭುತವಾಗಿರ್ತಕ್ಕಂಥ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲೇ ತಗೊಳ್ಳಿ, ಕಾರ್ಬೈಡ್ ರಹಿತವಾಗಿರ್ತಕ್ಕಂಥ ವಸ್ತುಗಳನ್ನು, ಹಣ್ಣುಗಳನ್ನು ತೆಗೆದುಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಯಾಕೆಂದರೆ ಇವತ್ತು ಕ್ಯಾನ್ಸರ್ ಸಿಟಿಯಾಗಿ ಬೆಂಗಳೂರು ನಗರ ಕನ್ವರ್ಟ್ ಆಗ್ತಿರೋದ್ರಿಂದ ಈ ಒಳ್ಳೆಯ ಉತ್ತಮವಾದ ಗುಣಮಟ್ಟದ ಹಣ್ಣುಗಳು ಎಲ್ಲಿ ಸಿಗುತ್ತೋ, ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ತೆಗೆದುಕೊಂಡು ನಿಮ್ಮ ಆರೋಗ್ಯವನ್ನು ನೀವು ಉಳಿಸ್ಕೋಬೇಕು, ಬೇರೆ ಯಾರು ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಖಂಡಿತ ಸರ್. ಸೊ ನೀವು ಹೇಳ್ತಿದ್ರಿ ಮಾವಿನ ಹಣ್ಣಿನ ಬಗ್ಗೆ ಹೇಳ್ತಿದ್ರಿ, ಕಾರ್ಬೈಡ್ ರಹಿತ ಮಾವಿನ ಹಣ್ಣನ್ನ ಸೇವಿಸಬೇಕು. ಅದೇ ರೀತಿಯಾಗಿ ayushtv ಬಗ್ಗೆ ಕೂಡ ಹೇಳಿದ್ರಿ. ನೀವು ಹೇಳ್ತಿದ್ದಂಥ ಪ್ರತಿಯೊಂದು ಮಾತುಗಳಲ್ಲೂ ಕೂಡ ayushtv ಅವರ ಕಾಳಜಿ ಕೂಡ ಕಾಣಿಸ್ತಿತ್ತು. ಸೊ ayushtv ಅವರ ಈ ಹಲವಾರು ಕಾರ್ಯಕ್ರಮಗಳು ಆಗಲಿ ಒಂದು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಆಗಿರಲಿ.
ಇನ್ನೊಂದು ಮಾತು, ನಿಮ್ಮ ಟ್ಯಾಗ್ಲೈನ್ ಇದೆ ಆರೋಗ್ಯಕ್ಕೆ ಜೀವನ ಶೈಲಿ ಅಂತಕ್ಕಂಥದ್ದು, ಅದಕ್ಕೆ ಸೂಕ್ತವಾಗಿರ್ತಕ್ಕಂಥದ್ದು ನಾನಿಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತಂದರೆ ಯಾವುದೇ ಒಂದು ವಸ್ತುಗಳಾಗಿ ನ್ಯಾಚುರಲಾಗಿ ಬೆಳೆದಾಗ ಮಾತ್ರ ನಮಗೆ ದೇಹಕ್ಕೆ ಒಗ್ಗುತ್ತೆ. ಯಾವುದು ಅನ್ಯಾಚುರಲ್ ಆಗಿರುತ್ತೋ ಅದು ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ನಮ್ಮ ದೇಹ ಸ್ಥಿತಿ, ಮನಸ್ಥಿತಿ ಎಲ್ಲ ಸರಿಯಾಗಿರ್ಬೇಕಾಗಿದ್ರೆ ಉತ್ತಮವಾದ ಹಣ್ಣು ತರಕಾರಿಗಳನ್ನು ನ್ಯಾಚುರಲ್ ಆಗಿರ್ತಕ್ಕಂಥ ಯೋಗ, ಆಯುರ್ವೇದಗಳನ್ನು ಉಪಯೋಗಿಸಿದಾಗ ಮಾತ್ರ ನೀವು ಪರಿಪೂರ್ಣ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋಕ್ಕಾಗುತ್ತೆ. ಯಾಕಂದರೆ ಎಲ್ಲಿ ದೇಹ ಸರಿ ಇದ್ದು ಮನಸ್ಸು ಸರಿ ಇಲ್ಲ ಅಂತಂದರೆ ಅವನ್ನ ಎಲ್ಲಿ ಸೇರಿಸ್ಬೇಕು ಅಂತ ನಿಮ್ಗೆ ಗೊತ್ತಿದೆ.
ಬಹುಶಃ ಅದಕ್ಕೆ ನಾವು ಹೇಳ್ತಿರ್ತೀವಿ, ayushtv ಅನ್ನೋದು ವೆಲ್ನೆಸ್ ಹಾಗೂ ಲೈಫ್ ಸ್ಟೈಲ್ ಚಾನೆಲ್ ಅಂತ ಹೇಳಿ. ಒಂದು ವೆಲ್ನೆಸ್ ಹಾಗೂ ಒಂದು ನಮ್ಮ ಇಡೀ ಜೀವನ ಶೈಲಿಯೇ ಅದ್ಭುತವಾಗಿರಬೇಕು ಅಂತ ನಿಮ್ಮ ಮಾತುಗಳಲ್ಲಿ ತುಂಬ ಚೆನ್ನಾಗಿ ವಿವರಿಸ್ತಿದ್ದೀರಾ ಸರ್ ನೀವು. ಧನ್ಯವಾದಗಳು.